ಇದನ್ನ ನೋಡಿದ ಸಾಮ್ರಾಟ್ ಏನೋ ಹೇಳೋದಕ್ಕೆ ಟ್ರೈ ಮಾಡ್ದ. ಅವನನ್ನ ಮಧ್ಯದಲ್ಲೇ ತಡೆದ ವೈಭವಿ,
ಏನ್ ಸಾಮ್ರಾಟ್, ನಾನ್ ಗೆಟ್ ಔಟ್ ಅಂತ ಹೇಳೋವರ್ಗೂ ಇಲ್ಲೇ ನಿಂತಿರ್ತೀಯಾ?
ಅಂತ ಕೇಳಿದಾಗ ಸಾಮ್ರಾಟ್ ಕೋಪದ ಕಟ್ಟೆ ಒಡೆದಿತ್ತು. ಅವನು ಅದೇ ಕೋಪದಲ್ಲಿ ಮುಷ್ಟಿ ಬಿಗಿ ಹಿಡಿದು ವೈಭವಿನ ಗುರಾಯಿಸ್ತಾ, how can you do this to me ಅಂತ ಜೋರಾಗಿ ಕಿರ್ಚಿದ. ಆಗ ಮುಂದೆ ಬಂದ ಜಗನ್, ಇನ್ನೇನು ನಿನ್ನಂತ ಭಿಕಾರಿ ಜೊತೆ ಬದುಕ್ಬೇಕಾ ಅಂದಾಗ ಸಾಮ್ರಾಟ್ಗೆ ಕೋಪ ಮಿತಿ ಮೀರಿತು. ಅದೇ ಕೋಪದಲ್ಲಿ ಮುಷ್ಟಿ ಬಿಗಿ ಮಾಡಿ ಜಗನ್ ಮುಖಕ್ಕೆ ಒಂದು ಪಂಚ್ ಮಾಡಿಬಿಟ್ಟ. ಸಾಮ್ರಾಟ್ ಅಂತೂ, ವೈಭವಿ ನೀನ್ ಮಾಡ್ತಾ ಇರೋದು ಸಣ್ಣ ತಪ್ಪಲ್ಲ, ಇವತ್ತಲ್ಲ ನಾಳೆ ನೀನು ರಿಗ್ರೆಟ್ ಮಾಡೇ ಮಾಡ್ತೀಯಾ ಅಂತ ಕಿರ್ಚಾಡ್ತಾ ಅಲ್ಲಿಂದ ಹೊರಟು ನೇರವಾಗಿ ಹೋಗಿ ಬಾರ್ನಲ್ಲಿ ಕೂತು ಕುಡಿಯೋದಕ್ಕೆ ಶುರು ಮಾಡ್ದ. ಅದೆಷ್ಟೋ ಹೊತ್ತಾದ್ಮೇಲೆ ಕುಡಿದು ಫುಲ್ ಟೈಟ್ ಆಗಿದ್ದ ಸಾಮ್ರಾಟ್ ತೂರಾಡ್ತಾ ನಡ್ಕೊಂಡ್ ಬರ್ತಾ ಇದ್ದವನು ಕಾಲು ಎಡವಿ ರೋಡಲ್ಲಿ ಬಿದ್ದೆ ಬಿಟ್ಟ. ಆಗ ನಂಬರ್ ಪ್ಲೇಟ್ ಇಲ್ಲದ ಆ ಕಾರೊಂದು ಬಂದು ನಿಲ್ತು. ಅದರ ಹಿಂದಿನ ಗ್ಲಾಸ್ ಮೇಲೆ ಚಿರತೆ ಸ್ಟಿಕ್ಕರ್ ಇದ್ದು ಅದರ ಪಕ್ಕದಲ್ಲಿ ಅಂಡರ್ ವರ್ಲ್ಡ್ ಬಾಸ್ ಅಂತ ದೊಡ್ಡದಾಗಿ ಬರೆದಿತ್ತು. ಮಾಸ್ಕ್ ಹಾಕಿದ್ದ ವ್ಯಕ್ತಿ ಕಾರ್ನಿಂದ ಇಳಿದು ಸುತ್ತಲೂ ಕಣ್ಣಾಡಿಸಿದ. ಪ್ರಜ್ಞೆ ಇಲ್ಲದೆ ಬಿದ್ದಿದ್ದ ಸಾಮ್ರಾಟ್ನ ಕೈ ಕಾಲ್ ಕಟ್ಟಿ ಡಿಕ್ಕಿ ಒಳಗೆ ಹಾಕೊಂಡು, ಏನ ಮೇಲೆ ಏನೇ ಇದ್ರು ನಂದೇ ಆಟ ಅಂತ ಏನೇನೋ ಒಗಟೊಗಟಾಗಿ ಹೇಳ್ತಾ ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಧೂಳೆಬ್ಬಿಸ್ತಾ ಅಲ್ಲಿಂದ ಹೊರಟೆ ಹೋದ. ಮರುದಿನ ಸೂರ್ಯ ನೆತ್ತಿ ಮೇಲೆ ಬರ್ತಾ ಇದ್ದ ಹಾಗೆ ಯಾರೋ ಬಂದು ಜೋರ್ ಜೋರಾಗಿ ಡೋರ್ ಬಡಿಯೋದಕ್ಕೆ ಶುರು ಮಾಡಿದ್ರು. ಆ ಸೌಂಡ್ಗೆ ಡಿಸ್ಟರ್ಬ್ ಆದ ಸಾಮ್ರಾಟ್ ನಿಧಾನವಾಗಿ ಕಣ್ಬಿಟ್ಟು ನೋಡ್ದ. ಆ ಕೂಗಾಟದಲ್ಲಿ ಸಾಮ್ರಾಟ್ ಜೊತೆ ಮಲಗಿದ್ದ ಆ ಹುಡುಗಿಗೂ ಎಚ್ಚರ ಆಯ್ತು. ಅದು ಅವಳ ತಾತ ಶ್ರೀಕಂಠದತ್ತ ಹಾಗೂ ಅವಳ ಅಣ್ಣ ಸೂರಜ್ ಧ್ವನಿ ಅನ್ನೋದು ಅವಳಿಗೆ ಅರ್ಥ ಆಯ್ತು. ಅವಳಂತೂ ಏನ್ ಮಾಡ್ಬೇಕಂತ ತೋಚಿದೆ ಅಲ್ಲೇ ಇದ್ದ ಬೆಡ್ಶೀಟ್ ಅನ್ನೇ ಸುತ್ಕೊಂಡು ಸಾಮ್ರಾಟ್ನ ನೋಡ್ತಾ, who the hell are you ಅಂತ ಕಿರ್ಚಾಡಿದ್ಲು. ಅದೇ ಸಮಯಕ್ಕೆ ದಡಾರ್ ಅಂತ ಡೋರ್ ಒದ್ದು ಅವರಿಬ್ರು ಒಳಗೆ ಬಂದೇ ಬಿಟ್ರು. ಸಾನ್ಯಾಗೆ ಆಕಾಶನೇ ಕಳಚಿ ತಲೆ ಮೇಲೆ ಬಿದ್ದ ಹಾಗೆ ಅನಿಸ್ತು. ಕೊಂಡದ ಮನೆ ಅನ್ನೋ ಹೆಸರಾಂತ ಮನೆತನದ ಮೊಮ್ಮಗಳು ಆ ರೀತಿಯಾಗಿ ಇರೋದನ್ನು ನೋಡಿದ ಶ್ರೀಕಂಠದತ್ತ ಅವರ ಮುಖ ಸಿಂಡರ್ಸ್ತಾ,
ಸಾನ್ಯಾ, ಯಾರ್ಯಾರೋ ಏನೇನೋ ಹೇಳ್ತಾ ಇದ್ರು, ಆದ್ರೆ ನಾನ್ ಮಾತ್ರ ನನ್ ಮೊಮ್ಮಗಳು ಅಪ್ರಂಜಿ ಅಂತವಳು ಅಂತ ನಿನ್ನ ತುಂಬಾನೇ ನಂಬಿದ್ದೆ. ಆದ್ರೆ ಇವತ್ತು ನೀನ್ ನನ್ ನಂಬಿಕೆಗೆ ಕೊಳ್ಳಿ ಇಟ್ಬಿಟ್ಟೆ. ನೀನ್ ಹೀಗ್ ಮಾಡ್ತೀಯಾ ಅಂತ ನಾನ್ ಅಂದ್ಕೊಂಡಿರ್ಲಿಲ್ಲ. ಛೀ, ಅಸಹ್ಯ.
ಅಂತ ಸಾನ್ಯಾ ಕಡೆ ನೋಡೋದಕ್ಕೆ ಅಸಹ್ಯ ಪಡ್ತಾ ಸಾನ್ಯಾ ಕೆನೆಗೆ ಜೋರಾಗಿ ಎರಡೇಟ್ ಹಾಕಿದ್ರು. ಸಾನ್ಯಾಗಂತೂ ನಾನಿನ್ನು ಯಾಕಾದ್ರೂ ಬದುಕಿದ್ದೇನೋ ಅನ್ನೋ ಅಷ್ಟು ಹಿಂಸೆ ಆಯ್ತು. ಶ್ರೀಕಂಠದತ್ತರ ಪ್ರೀತಿಯ ಮೊಮ್ಮಗಳು ಈ ಸಾನ್ಯಾ. ಅವರು ಕಟ್ಟಿ ಬೆಳೆಸಿದ್ದಂತ ಸಾಮ್ರಾಜ್ಯವನ್ನ ಅಷ್ಟೇ ಮುತುವರ್ಜಿಯಿಂದ ಮುನ್ನಡೆಸೋದಕ್ಕೆ ಸಾನ್ಯಾನೇ ಸರಿಯಾದ ವ್ಯಕ್ತಿ ಅಂತ ನಿರ್ಧರಿಸಿ ಅವಳೇ ನನ್ನ ಉತ್ತರಾಧಿಕಾರಿ ಅಂತ ಘೋಷಿಸೋ ಆಸೆ ಇಟ್ಕೊಂಡಿದ್ರು ಶ್ರೀಕಂಠದತ್ತರು. ಆದ್ರೆ ಅಂತ ಜಾಣೆ ಹುಡುಗಿ ಅದ್ಯಾರೋ ಹುಡುಗನ್ ಜೊತೆ ಈ ರೀತಿಯಾಗಿ ರಾತ್ರಿ ಪೂರ್ತಿ ಕಳೆದಿದ್ದಾಳೆ ಅಂತ ಗೊತ್ತಾದಾಗ ಅವರಿಗೆ ತುಂಬಾ ನೋವಾಗಿತ್ತು. ಇದನ್ನೆಲ್ಲ ನೋಡ್ತಾ ಇದ್ದ ಸೂರಜ್ ಸಹ ರೂಮ್ ಒಳಗ್ ಬಂದ. ಅವನು ಸಾನ್ಯಾಳ ಮಲತಾಯಿಯ ಮಗ. ವರಸೆಯಲ್ಲಿ ಅವಳ ಅಣ್ಣ ಆಗಿದ್ರು ಸಾನ್ಯಾಳನ್ನ ಕೀಳಾಗಿ ತೋರ್ಸೋದಕ್ಕೆ ಸಣ್ಣ ಅವಕಾಶ ಸಿಕ್ಕಿದ್ರು ಬಿಡ್ತಾ ಇರ್ಲಿಲ್ಲ. ಅವತ್ತು ಅವನು ಸಹ ಹೆಡೆ ತುಳಿದ ಹಾವಿನ ಹಾಗೆ ಬುಸ್ಕೊಡ್ತಾ ಅದಾಗ ತಾನೇ ಬಟ್ಟೆ ಹಾಕಿಕೊಳ್ತಾ ಇದ್ದ ಸಾಮ್ರಾಟ್ ಮೇಲೆ ಅಟ್ಯಾಕ್ ಮಾಡಿಬಿಟ್ಟ.
ಇಷ್ಟೆಲ್ಲ ಆಗೋದಕ್ಕೆ ಈ ದರಿದ್ರನೇ ಕಾರಣ. ಇವನನ್ನ ಮೊದ್ಲು ಹುಟ್ಲಿಲ್ಲ ಅನ್ನಿಸ್ಬೇಕು. ಯಾರೋ ನೀನು, ನೋಡೋದಕ್ ಒಳ್ಳೆ ಭಿಕ್ಷುಕನ್ ತರ ಇದೆಯಲ್ಲೋ.
ಅಂತ ಬೈತಾ ಸಾಮ್ರಾಟ್ ಮೇಲೆ ಕೈ ಮಾಡಿ ರಂಪ ಮಾಡ್ದ. ಅಲ್ಲಿ ಏನ್ ನಡೀತಿದೆ, ಇವರೆಲ್ಲ ಯಾರು ಅಂತ ಯೋಚಿಸ್ತಾ ಇದ್ದ ಸಾಮ್ರಾಟ್ ಮೇಲೆ ಇದ್ದಕ್ಕಿದ್ದ ಹಾಗೆ ಸೂರಜ್ ಅಟ್ಯಾಕ್ ಮಾಡಿದ್ರಿಂದ ಮತ್ತಷ್ಟು ಗೊಂದಲಕ್ಕೆ ಒಳಗಾಗಿ, ಅಯ್ಯೋ ನಾನೇನ್ ಮಾಡಿಲ್ಲ, ನಂದೇನು ತಪ್ಪಿಲ್ಲ ಅಂತ ತಡಬಡಾಯಿಸ್ತಾ ಹೊಡೆತ ತಿಂದ. ಅಳ್ತಾ ಇದ್ದ ಸಾನ್ಯಾ ತಾತನ ಕಾಲಿಗೆ ಬಿದ್ದು, ನನ್ನಿಂದ ಏನು ತಪ್ಪಾಗಿಲ್ಲ ತಾತ, ನನ್ನ ಮನೆ ಕರ್ಕೊಂಡು ಹೋಗಿ ಅಂತ ಬೇಡಿಕೊಂಡಳು. ಕೋಪದಲ್ಲಿದ್ದ ಶ್ರೀಕಂಠದತ್ತ ಅವರು, ಕೊಂಡದ ಮನೆ ರೀತಿ ನೀತಿ ಪರಂಪರೆ ಬಗ್ಗೆ ಗೊತ್ತಿದ್ದು ತಪ್ಪು ಮಾಡಿದ್ದೀಯಾ ಸಾನ್ಯಾ, ನಿನಗೆ ಶಿಕ್ಷೆ ಆಗ್ಲೇಬೇಕು ಅಂತ ಅಂದಾಗ ಮಧ್ಯದಲ್ಲೇ ಬಾಯಿ ಹಾಕಿದ ಸಾಮ್ರಾಟ್, ನಮ್ಮಿಬ್ರು ಮಧ್ಯೆ ಅಂತದ್ದು ಏನು ನಡ್ದೇ ಇಲ್ಲ ಅಂತ ಹೇಳ್ದ. ಇದರಿಂದ ಕೆಂಡಾದ ದತ್ತ ಅವರು ಪ್ಯಾಂಟ್ ಹಾಕೋದಕ್ಕೆ ಕಷ್ಟ ಪಡ್ತಾ ಇದ್ದ ಸಾಮ್ರಾಟ್ನನ್ನ ನೋಡಿ ಕೋಪದಲ್ಲಿ, ನಮ್ಮ ಪರಂಪರೆ ಪ್ರಕಾರ ರಾತ್ರಿ ಇಡೀ ಸಾನ್ಯಾ ಜೊತೆ ಮಲಗಿದ್ದ ನೀನು ಇನ್ನು ಮೇಲೆ ಕೊಂಡದ ಮನೆತನದ ಅಳಿಯ ಅಷ್ಟೇ, ಇದ್ರಲ್ಲಿ ಎರಡನೇ ಮಾತೇ ಇಲ್ಲ ಅಂತ ಅಬ್ಬರಿಸಿದಾಗ ಬೇರೆ ದಾರಿ ಕಾಣದ ಸಾನ್ಯಾ ತಾತನ ಮಾತಿಗೆ ತಲೆ ತಗ್ಗಿಸಿ ನಿಂತ್ಲು. ಅಷ್ಟೊತ್ತು ಹಾರಾಡ್ತಾ ಇದ್ದ ಸೂರಜ್ಗೆ ತಾತನ ಮಾತು ಕೇಳಿಸಿಕೊಂಡು ಹಾಲು ಕುಡಿದಷ್ಟು ಸಂತೋಷ ಆಯ್ತು. ಇನ್ನೇನು ಅಲ್ಲಿಂದ ಹೊರಡೋರಿದ್ದ ದತ್ತ ಅವರು, ಇವತ್ ಸಂಜೆ ಅಕ್ರಮ್ ಬಂಗಲೆಯಲ್ಲಿ ಪಾರ್ಟಿ ಇದೆ, ನೀನು ನಿನ್ನ ಭಾವಿ ಗಂಡನನ್ನ ಕರ್ಕೊಂಡು ಸಂಜೆ ಪಾರ್ಟಿ ಟೈಮ್ಗೆ ಸರಿಯಾಗಿ ಅಲ್ಲಿಗೆ ಬರಬೇಕು ಅಂತ ಸಾನ್ಯಾಗೆ ಆರ್ಡರ್ ಮಾಡ್ತಾ ಸೂರಜ್ನ ಹಾಗೂ ತಮ್ಮ ಜೊತೆ ಬಂದಿದ್ದ ಬಾಡಿ ಗಾರ್ಡ್ಸ್ ನ ಕರ್ಕೊಂಡು ಬಿರುಗಾಳಿ ತರ ಹೊರಟೋದ್ರು. ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.